ಚುನಾವಣೆಗೆ ರಮೇಶ್ ಕತ್ತಿ ಅವರು ಸ್ಪರ್ಧೆ ಮಾಡ್ತಾರ ಅಂತ ಚಿಕ್ಕೋಡಿಯಿಂದ?
ಅವಶ್ಯವಾಗಿ ನಾನು ಸ್ಪರ್ಧೆಗೆ ನಾನು ಒಬ್ಬ ಆಕಾಂಕ್ಷಿ. ಪಕ್ಷದ ವರಿಷ್ಠರಲ್ಲಿ ವಿನಂತಿಯನ್ನು ಮಾಡಿದ್ದೀನಿ. ಹಿಂದಿನ ಸಲ ಯಾವುದೋ ಒಂದು ಹಂತದಲ್ಲಿ ತಪ್ಪಿ ಹೋಗದ, ಈ ಸಂದರ್ಭದಲ್ಲಿ ಅದನ್ನು ನನಗೆ ಕೊಡೋದ್ರ ಮುಖಾಂತರ ದೇಶದ ಮತ್ತು ರಾಜ್ಯದ ಮತ್ತು ನನ್ನ ಭಾಗದ ಜನರ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂಥ ಮನವಿಯನ್ನು ಸಹಿತ ನಮ್ಮ ಪಕ್ಷದ ವರಿಷ್ಠರಲ್ಲಿ ಮಾಡಿದ್ದಾರೆ.
ಸರ್, ಕಾಂಗ್ರೆಸ್ನಿಂದನಾ ಅಥವಾ ಬಿಜೆಪಿಯಿಂದ?
ನಮ್ಮ ಪಕ್ಷ ಭಾರತೀಯ ಜನತಾ ಪಕ್ಷ, ನಮ್ಮ ಅಣ್ಣ ಇದ್ದದ್ದು ಭಾರತೀಯ ಜನತಾ ಪಕ್ಷ. ಆ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನನ್ನನ್ನು ಅಕಾಮಿಡೇಟ್ ಮಾಡ್ರಿ, ಎಲ್ಲಾದರೂ ಒಂದು ಕಡೆ ಅವಕಾಶ ಕೊಡ್ರಿ.
ಈ ನಡುವೆ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ರಮೇಶ್ ಜಾರಕಿಹೊಳಿ ಅನ್ನೋ ಒಂದು ಚರ್ಚೆ ಆಗ್ತಿತ್ತು.
ಚರ್ಚೆ ನಿಮ್ಮ ಎಲಿ, ನಿಮ್ಮ ಎಲಿ, ನಿಮ್ಮ ಅಡಿಕೆ, ನಿಮ್ಮ ಕಾಚ, ನಿಮ್ಮ ತಂಬಾಕ ನೀವು ಮಾತಾಡೋರು. ನಾ ಎಲ್ಲರ ಮಾತಾಡಿದ್ದಿದ್ರೆ ಒಂದು ಸ್ವಲ್ಪ ದಯಮಾಡಿ ನನ್ನ ಗಮನಕ್ಕೆ ನೀವು ತೊಗೊಂಬರ್ರಿ. ನಿಮ್ಮ ಕಾಗದ, ನಿಮ್ಮ ಪೆನ್ನ ನೀವು ಬರೆಯೋರು, ನಿಮ್ಮ ಟಿವಿ, ನಿಮ್ಮ ಮಾಧ್ಯಮ, ಬ್ರೇಕಿಂಗ್ ನ್ಯೂಸ್ ಅನ್ನೋರು ನೀವು, ಹೇಳೋರು ನೀವು. ಅಡಿಕೆ ನಿಮ್ಮದ, ಸಿಗರೇಟ್ ನಿಮ್ಮದ, ಬಿಡಿ ನಿಮ್ಮದ, ಚಿಲಿಮ್ ನಿಮ್ಮದ, ನಿಮ್ಮ ತಂಬಾಕ, ನಿಮ್ಮ ಕಡ್ಡಿ, ನೀವು ಹಚ್ಚಾವ್ರು, ನೀವು ಶೇದವ್ರು. ನಾ ಎಲ್ಲರ ಹೇಳಿದ್ರೆ ಬೇಕಾದ್ರೆ ಹೇಳಿದ್ರಿ. ನಾನು ಭಾರತೀಯ ಜನತಾ ಪಕ್ಷದ ಒಬ್ಬ ಕಟ್ಟಾ ಕಾರ್ಯಕರ್ತನಾಗಿ ಭಾರತೀಯ ಜನತಾ ಪಕ್ಷ ನಮ್ಮ ಅಣ್ಣನಿಗಾಗಲಿ ನನಗಾಗಲಿ ಸಾಕಷ್ಟು ಒಳ್ಳೆಯ ಕೆಲಸ, ಸ್ಥಾನಮಾನಗಳು ಕೊಟ್ಟದ, ಈ ಭಾಗದ ವಿಕಾಸ ಮಾಡುವ ಸಲುವಾಗಿ ಸಹಿತ ಅವಕಾಶವನ್ನು ಮಾಡಿಕೊಟ್ಟದ. ಆ ನಿಟ್ಟಿನಲ್ಲಿ ರಾಷ್ಟ್ರೀಯ ವರಿಷ್ಠರು, ರಾಜ್ಯದ ವರಿಷ್ಠರಲ್ಲಿ ನಾನು ಮನವಿ ಮಾಡಿದ್ದೇನೆ. ಹೋದ ಸಲ ಯಾವುದೋ ಒಂದು ಹಂತದಲ್ಲಿ ತಪ್ಪಿ ಹೋಗದ, ಈ ಸಲ ಸರಿ ಮಾಡ್ರಿ ಅನ್ನುವಂಥ ಮಾತನ್ನ ಅವ್ರನ್ನ ವಿನಯಪೂರ್ವಕವಾಗಿ ಕೇಳ್ಕೊಂಡಿದ್ದೀನಿ. ನಾನು ಎಂದೂ ಯಾವ ಪಕ್ಷದಿಂದ ಆ ಪಕ್ಷದಿಂದ ಅನ್ನೋ ಮಾತನ್ನ ಅಂದಿಲ್ಲ. ಬಟ್ ನೀವು ಮಾತ್ರ ಹೇಳ್ಕೊತ ಹೊಂಟಿದ್ದೀರಿ, ನನ್ನ ಗಮನಕ್ಕೂ ಐತಿ. ಬಟ್ ನಾ ಅದಕ್ಕೇನು ಬೇಡ, ಯಾಕಂದ್ರೆ ಚಲಾವಣೆ ಆಗಿರ್ತೀವಲ್ಲ, ಹೆಸರು ಚಲಾವಣೆ ಆಗಿರ್ತೈತಿ, ಅಲ್ಲಿ ಮಗ ಹೋದ ಇಲ್ಲಿ ಮಗ ಹೋದಂತ ಇರ್ತೈತಿ ಚಲಾವಣೆಗ.
ಸರ್, ಒಂದು ವೇಳೆ ಅವಕಾಶ ಸಿಗದೇ ಇದ್ರೆ ಬಿಜೆಪಿಯಿಂದ, ಕಳೆದ ಬಾರಿ ಆದಂತಾನೆ ಈ ಬಾರಿ ತಪ್ಪಿದ್ರೆ ಮುಂದಿನ ನಡೆ ರಮೇಶ್ ಕತ್ತಿ ಅವರು?
ಬಹುಶಃ ಅವಕಾಶ ತಪ್ಪೋದಿಲ್ಲ ಅಂತ ವಿಶ್ವಾಸ ನನಗೈತಿ.
ಸರ್, ಈಗ ಸೌದಿ.